ಇನ್ನು ಡೈವರ್ಸ್ ಆದ ನಂತರ ಈಗ ವಿಷ ಕುಡಿದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಖ್ಯಾತ ಕನ್ನಡದ ಗಾಯಕ. ಹಾಗಾದ್ರೆ ಯಾರಿದು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿಜಕ್ಕೂ ಕೂಡ ಇದೊಂದು ಆಘಾತದ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಹೌದು, ಕನ್ನಡದಲ್ಲಿ ಖ್ಯಾತ ರ್ಯಾಪರ್ ಆಗಿದ್ದಂಥವ್ರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ನಟ ಇದೀಗ ಹೆಂಡತಿಯ ಕಿರುಕುಳದಿಂದ ಹಾಗೂ ಹೆಂಡತಿ ಕೊಟ್ಟಂಥ ದೂರಿನಿಂದ ಸದ್ಯ ಮನನೊಂದು ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅವರು ಬೇರೆ ಯಾರಲ್ಲ, ಅಭಿನವ್ ಸಿಂಗ್ ಅವರು. ಇನ್ನು ಅಭಿನವ್ ಸಿಂಗ್ ಅವರು ಕನ್ನಡದಲ್ಲಿ ಖ್ಯಾತ ರ್ಯಾಪರ್ ಆಗಿ ಕೂಡ ಗುರುತಿಸಿಕೊಂಡಿದ್ದಾರೆ. ಸಾಕಷ್ಟು ಹಾಡುಗಳನ್ನು ಕೂಡ ರ್ಯಾಪ್ ಮಾಡಿ ಆಡಿದ್ದಾರೆ. ಇಂಥ ಅದ್ಭುತವಾದ ನಟ ಇದು ಮದುವೆನೂ ಸಹ ಆಗಿದ್ದರು. ಈಗ ವೈವಾಹಿಕ ಜೀವನ ಸಾಕಷ್ಟು ತೊಂದರೆ ಆಗಿತ್ತು. ಒಡಿಶಾದಲ್ಲಿ ಅವರ ಮೇಲೆ ಎರಡು ಬಾರಿ ಅವರ ಹೆಂಡತಿ ದೂರು ಕೂಡ ಕೊಟ್ಟಿದ್ದರು. ಇನ್ನು ಎರಡು ಸರಿ ಒಡಿಶಾಗೆ ಹೋಗಿ ಕೂಡ ಬಂದಿದ್ದರು. ಮತ್ತೆ ಮಹಿಳಾ ರಾಷ್ಟ್ರೀಯ ಆಯೋಗಕ್ಕೆ ಕೂಡ ಅವರ ಹೆಂಡತಿ ಮತ್ತೆ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದರು. ಈಗಾಗಲೇ ಡೈವರ್ಸ್ಗೆ ಕೂಡ ಅಪ್ಲೈ ಮಾಡಿ ಇನ್ನೇನು ಕೊನೆಯ ಹಂತದಲ್ಲಿ ಇದ್ದರೂ ಸಹ ಬೇಕು ಬೇಕು ಅಂತ ಸಾಕಷ್ಟು ಕಿರುಕುಳವನ್ನು ಅಭಿನವ್ ಸಿಂಗ್ಗೆ ಕೊಡ್ತಿದ್ಲು. ಹೀಗೆ ಉದ್ದೇಶಪೂರ್ವಕವಾಗಿ ಅಂತ ಗೊತ್ತಾಗಲಿದೆ. ಅದೇ ಕಾರಣಕ್ಕಾಗಿ ಸದ್ಯ ಈಕೆಯಿಂದ ಆಗಿರುವಂಥ ತೊಂದರೆಗಳಿಂದಾಗಿ ಮತ್ತೆ ನನಗೆ ಒಡಿಶಾಗೆ ಹೋಗೋಕ್ಕೆ ಸಾಧ್ಯವಿಲ್ಲ ಎಂಬುದಕ್ಕೆ ಈತನೀಗ ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಎಂಬ ಮಾಹಿತಿ ಇದೀಗ ಬರ್ತದೆ. ಆಗ ನೀವೇನಂತೀರಿ ಇದ್ರ ಬಗ್ಗೆ?